ಅಲ್ಲ ಕಣೆ, ನೀನ್ ಬಿಗ್ ಬಾಸ್ ನೋಡ್ದಾ? ಹ್ಞೂ ಕಣೆ, ನಾನು ನೋಡ್ದೆ. ಯಪ್ಪ,
ಏನ್ ಎಲ್ರು ಇವತ್ತು ಆಫೀಸ್ನಾಗ ಬಿಗ್ ಬಾಸ್ ಅಂತ ಯೋಚನೆ ಮಾಡಾಕತ್ತಾರ? ಏನ್ ಏನದು, ಯಾವ ಶೋ ಅದು?
ಅದಾ ಒಂದು ರಿಯಾಲಿಟಿ ಶೋ ಕಲರ್ಸ್ ಕನ್ನಡದಾಗ ಬರ್ತೈತಿ. ಬಟ್ ನಿನ್ನೆ ಎಪಿಸೋಡು, ಮೊನ್ನೆ ಸುದೀಪ್ ಸರ್ ನಡೆಸ್ಕೊಂಡಿದ್ದ ಎಪಿಸೋಡ್ಗಳು ಅಬ್ಬಬ್ಬಬ್ಬಬ್ಬಬ್ಬ ಭಾರಿ ಇದ್ದು.
ಅಂಥದ್ದೇನಿತ್ತ?
ಸುದೀಪ್ ಸರ್ ಅಂತೂ ಹೇಳೋ ಹಂಗಿಲ್ಲ, ಅಷ್ಟು ಸಖತ್ತಾಗಿ ಮಾತಾಡಿದ್ರು ಸರ್. ಆದ್ರೆ ನನ್ನ ಮೈಯಾಗ ಒಂದು ಕೂದಲು ಎದ್ದು ನಿಂತು ನೋಡು ಅವ್ರ ಮಾತುಗಳು ಕೇಳಿ. ಅವ್ರ ಎಪಿಸೋಡ್ ನೋಡಕಂತನೂ ನಾನು ಸಂಡೇ ಮತ್ತು ಸ್ಯಾಟರ್ಡೇ ನೋಡ್ತೀನಿ. ಬಟ್ ಉಳ್ಕೆ ಟೈಮ್ದಾಗ ನೋಡ್ತೀನಲ್ಲ, ಏನು ಮಸ್ತ್ ಮಾತಾಡಿದ್ರು ಗೊತ್ತಾ? ಯಪ್ಪ ಯಪ್ಪ, ಹೇಳಕ ಬೇಡ.
ಏ ಸುದೀಪ್ ಸರ್ ನನ್ನ ಫೇವ್ರೇಟ್, ನಾನು ನೋಡ್ತೀನಿ ಹಂಗಾರ. ಯಾವುದು ಕಲರ್ಸ್ ಕನ್ನಡ ಅಲ್ಲ?
ಹ್ಞೂನ ಯಪ್ಪ. ಈಗ ಮತ್ತೇನಾಗೈತೆ ಗೊತ್ತನ, ವೈಲ್ಡ್ ಕಾರ್ಡ್ ಎಂಟ್ರಿ ಅಂತೇಳಿ ಇಬ್ರು ಬಂದಾರ. ಅವ್ರ ಹಾವಳಿನೂ ನೋಡಂಗಿಲ್ಲ. ನಂಗೆ ಮ ಹನುಮಂತನ ಭಾಳ ಇಷ್ಟ ಆಗಿದ್ದ ಅವನ ಆಟಗಳು. ಮಂಜಣ್ಣನ ಏನು ಸಖತ್ತಾಗಿ ಮಾಡ್ತಿದ್ದ ಅವನು.
ಬಿಗ್ ಬಾಸ್ ಮಂಜಣ್ಣ ಅಂದಂಗಾಗಿತ್ತ. ಏ ಮಂಜಣ್ಣ ನನ್ ನನ್ನ ಫೇವ್ರೇಟ್ ಕಂಟೆಸ್ಟ. ಏನ್ ಸಖತ್ತಾಗಿ ಮಾತಾಡ್ತಾನ ಗೊತ್ತಾ? ಅವ್ನ್ ಮಾತಾಡಕತ್ರೆ ಅವ್ನ ಕೈ ಮೂಮೆಂಟ್, ಅವ್ನ ಹೇರ್ ಮೂಮೆಂಟು, ಅವ್ನ್ ಜಗಳ ಮಾಡಕತ್ತಾನೋ ಏನು ಭಾರಿ ಮಸ್ತ್ ಅದಾನ ಅವ. ಏನೇ ಹೇಳಾಕತ್ತಿದ್ದಿ?
ಓ, ನೀ ನೀನು ಬಿಗ್ ಬಾಸ್ ನೋಡಿಲ್ಲನ? ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾರಲ್ಲ ಶೋಭಿತಾ ಮತ್ತು ರಂಜಿತ್ ಅಂತ ರಜತ್ ಅಂತೇಳಿ, ಅವ್ರು ಸಖತ್ತಾಗಿ ಆಡಕತ್ತಾರ ನೋಡೊಂದಿಟ್ಟ.
ಹ್ಞೂ, ನಾನು ನೋಡ್ದೆ. ಯಪ್ಪ, ಆಕಿ ಹೋಗಿ ಹೋಗಿ ನಮ್ಮ ಮಂಜಣ್ಣಗ ಟಾರ್ಗೆಟ್ ಮಾಡಾಕತ್ತಾಳಲ್ಲ. ನೋಡೋನು, ಬಾರಿ ಆದ್ರೂ ಮಸ್ತ್ ಹೊಂಟೈತಿ, ನೋಡ್ಬೇಕು ಏನಾಗತ್ತಂತೇಳಿ.
ಅಲ್ಲ ಗೌತಮಿ ಬಾ, ಎಲ್ಲಾರು ಬರ್ತಾರ ಫೇಕ್ ಫೇಕ್ ಅಂತಾರೆ, ಎಲ್ಲಾರು ಬರ್ತಾರ ಫೇಕ್ ಅಂತಾರೆ. ನಮಗೇನು ಅರ್ಥನ ಆಗೋಲ್ಲ, ಆಕಿ ಫೇಕ್ ಆಡಕತ್ತಾಳೋ ಏನು ನಿಜ ಆಡಕತ್ತಾಳೋ. ನಾ ಅಂತೂ ಫುಲ್ ಕನ್ಫ್ಯೂಷನ್ದಾಗ ಅದೀನಿ. ಬಟ್ ಅನುಷಾ ಎಲಿಮಿನೇಟ್ ಆಗಿದ್ದು ನಂಗೆ ಭಾಳ ಬೇಜಾರಾಯ್ತು ಬಿಡ. ಬೇಜಾರು ನಮಗೂ ಐತಿ, ಬಟ್ ಆಕಿ ಚಂದಂಗೆ ಆಡವಳ್ಳಾಗಿದ್ಲು. ಆಟ ಏನೋ ಆಡಕತ್ತಿದ್ಲು, ಬಟ್ ಎಲ್ಲಿ ದಣಿ ತೆಗಿಬೇಕಲ್ಲ ದಣಿ ತೆಗಿವಳ್ದಾಗಿದ್ಲು. ಹಂಗಾಗಿ ಅಕ್ಕಿ ಹೋಗಿದ್ದೇನೋ ಓಕೆ ಅನ್ಸತ್ ನನಗೆ.
ಅಲ್ಲ, ತ್ರಿವಿಕ್ರಮ್ ಹೋಗಿ ಹೋಗಿ ಮೋಕ್ಷಿತನ ಹಿಂದ್ ಬಿದ್ದ್ಬಿಟ್ಟಾನ.
ಹ್ಞೂ, ಅದು ಒಂಥರ ಜೋಡಿ ಚೆನ್ನಾಗೇ ಐತಲ್ಲ, ಅದ್ರಾಗ ಏನಾಗೈತಿ? ಭವ್ಯ ತ್ರಿವಿಕ್ರಮ್ ಜೋಡಿನೂ ಚೆನ್ನಾಗಿತ್ತು. ಈಗ ನೋಡೋಣ ಮೋಕ್ಷಿತ ಜೋಡಿ ಹೆಂಗ್ ಕಾಂಬಿನೇಷನ್. ಮೊದ್ಲ ಅವ್ರಿಬ್ರು ವಿರುದ್ಧ ಇದ್ರು, ಬಟ್ ತ್ರಿವಿಕ್ರಮ್ ಭಾರಿ ಅದಾನ, ಮೋಕ್ಷಿತನ್ ಸೆಳ್ಯಾಕತ್ತಾನ.
ಅಯ್ಯೋ, ನೀವೇನೇನ ಮಾತಾಡಕತ್ರಿ, ಬಾಸ್ ಬರೋ ಟೈಮ್ ಆಯ್ತು ನೋಡ್ರಿ.
ಆತಾತ ಕೆಲಸ ಇದ್ದಿದ್ದ, ಈಗ ರೆಸ್ಟ್ ಅಂತ ತಗೊಂಡಿನಿ, ಮಾತಾಡೋಕೆ ನಿಂದ್ರ ಒಂದಿಟ್ಟ. ಪ್ರೋಮೋ ನೋಡಿದೇನಾ? ಶೋಭಾ ಶೆಟ್ಟಿ ಹೆಂಗ್ ವಾಯ್ಸ್ ರೈಸ್ ಮಾಡಾಕತ್ತಾಳ ನೋಡಿದಿ ಮಂಜನನ್ ಮೇಲೆ? ಯಪ್ಪ ಯಪ್ಪ ಯಪ್ಪ, ಮಂಜನನ ವಾಯ್ಸ್ ಅಂತ ಮಾಡಿದ್ದೆ ಈಗ. ಹೂನ ನಾನು ನೋಡ್ದೆ, ಅದನ್ನ ನೋಡಿ ನಿನ್ನ ಹತ್ರ ಬಂದೆ, ನನ್ನ ಮನದಾಳದ ಮಾತುಗಳನ್ನ ಹೇಳ್ಕೊಳ್ಬೇಕಂತೇಳಿ.
ಯಪ್ಪ, ನಾನಂತೂ ಇವತ್ತ ನೋಡೇ ಇಲ್ಲ, ನೋಡ್ಬೇಕು ಈ ಸದ್ಯ ಸ್ಟಾರ್ಟ್ ಮಾಡ್ತೀನಿ. ಹೌದು, ಎಲಿಮಿನೇಷನ್ ಅಂತ ಬಂತಲ್ಲ, ಏನೇನಾತಂತ?
ಹಾ, ಈಗಂತೂ ಇಬ್ರು ತೋರ್ಸ್ಯಾರ, ಮೂರು ಮಂದಿ ತೋರ್ಸ್ಯಾರ, ನೋಡ್ಬೇಕು ನಾಳೆ ಏನಾಗುತ್ತೆ. ನಂಗೆ ಯಾಕೋ ಐಶ್ವರ್ಯ ಯಾಕೋ ನಾಟಕ ಆಡ್ತಾ ಅನ್ಸುತ್ತೆ, ನಿಂಗೆ ಹೆಂಗ ಅನ್ಸುತ್ತೆ?
ಆಕಿ ತಾನ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಶಿಶಿರಣ್ಣನ ಜೋಡಿ ಕೂಡ್ಕೊಂಡು ಐಶ್ವರ್ಯ ಒ- ಒಟ್ಟಿಗೆ ಇರ್ತಾಳ, ಮತ್ ಬೇರೆದವ್ರಿಗೆ ಹೇಳ್ತಾಳ.
ಹೋಗ್ಲಿ ಬಿಡಪ್ಪ, ನಾವೇನು ಮಾತಾಡೋದು? ಏನೋ ಬಿಗ್ ಬಾಸ್ ಮನೇಲಿ ನಡೀತಾ ಐತಿ, ಎಲ್ಲರೂ ಚೆನ್ನಾಗಿ ಆಡಕತ್ತಾರ, ನಾವು ಅವ್ರಿಗೆ ಮರ್ಯಾದೆ ಕೊಡೋಣ. ನಡ್ರಿ ಹೋಗೋಣ, ಕೆಲಸ ಮಾಡೋಣ, ಮತ್ತೆ ನಾಳೆ ನಾಳೆ ಮಾತಾಡೋಣ. ಹಾಂ, ಕೇಳಿದ್ರಲ್ಲ ನಾವೆಲ್ಲ ಮಾತಾಡೋದು, ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನಾವು ಒಂದಿಟ್ಟು ಕೇಳ್ತೀವಿ, ನಾವು ನಾಳಿಂದ ನಾವು ಅದನ್ನ ಮಾತಾಡೋಣ. ಯಾಕಂದ್ರೆ ಈಗ ಬಿಗ್ ಬಾಸ್ ಏನು ಓಡ್ತಾ ಐತಲ್ಲ, ಸಖತ್ತಾಗಿ ಹೊಂಟೈತಿ, ನಮಗೂ ಇಷ್ಟ ಆಗತೈತಿ. ನಿಮಗೆ ಏನೇನು ಅನ್ಸಾಕತೈತಿ ಎಪಿಸೋಡ್ ನೋಡಿ ಅನ್ನೋದನ್ನ ಕಮೆಂಟ್ನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.